ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಪ್ರಚಲಿತ ವಿದ್ಯಮಾನಗಳು ಎಮ್ ಸಿ ಕ್ಯೂ ಅಂದರೆ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಕೆಲವೊಂದು ಪ್ರಶ್ನೆಗಳೊಂದಿಗೆ ವಿವರಣೆ ಸಹಿತ ನೋಡ್ತಾ ಹೋಗೋಣ. ಕಳೆದ ಆರು ತಿಂಗಳ ಕರೆಂಟ್ ಅಫೇರ್ಸನ್ನು ನಾವು ನೋಡ್ತಾ ಹೋಗೋಣ. S D A, F D A, P C, P S ಐಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಕರೆಂಟ್ ಅಫೇರ್ಸ್, ಪ್ರಚಲಿತ ವಿದ್ಯಮಾನಗಳು. ಈ ಟ ಈ ಟಾಪಿಕನ್ನು ನಾವು ಅಂತಂದ್ರೆ ಇವತ್ತು ಅಂತಂದ್ರೆ ಕೆಲವೊಂದು ಇಂಪಾರ್ಟೆಂಟ್ ಪ್ರಶ್ನೆಗಳೊಂದಿಗೆ ವಿವರಣೆ ಸಹಿತ ಅಧ್ಯಯನ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಈದ್ ಉಲ್ ಫಿತರ್ ಪ್ರಾರ್ಥನೆಗೆ ಮುನ್ನ ಮುನ್ನ ಬಡವರಿಗೆ ಬೆಂಬಲ ನೀಡುವ ಗುರಿಯನ್ನು ಹೊಂದಿರುವ ದಾನ ಕಾರ್ಯ ಯಾವುದು ಅಂತೇಳಿ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡ್ರಿ. ಈದ್ ಉಲ್ ಫಿತರ್ ಪ್ರಾರ್ಥನೆಗೆ ಮುನ್ನ ಬಡವರಿಗೆ ಬೆಂಬಲ ನೀಡುವ ಗುರಿಯನ್ನು ಹೊಂದಿರುವ ದಾನ ಕಾರ್ಯ ಯಾವುದು? ಆಪ್ಷನ್ ನೋಡ್ರಿ, ಸಲಾತ್ ಇಲ್ ಊದ್, ಜಕಾತ್ ಅಲ್ ಫಿತರ್, ಅಲ್ ಫಿತರ್, ಸಾಮ್, ಹಜ್ ಅಂತೇಳಿ. ಇಲ್ಲಿ ಸರಿಯಾದ ಉತ್ತರ option B is the right answer, Zakat al Fitr ಎಂಬುದು ಸರಿಯಾದ ಉತ್ತರ. ಜಕಾತ್ ಅಲ್ ಫಿತರ್ ಈ ಒಂದು ದಾನ ಕಾರ್ಯವು ಉಲ್ ಫಿತರ್ ಪ್ರಾರ್ಥನೆಗೆ ಮುನ್ನ ಬಡವರಿಗೆ ನೀಡುವಂಥ ಒಂದು ನೀಡುವ ಗುರಿಯನ್ನು ಹೊಂದಿರುವಂಥದ್ದು, ಬೆಂಬಲ ನೀಡುವ ಗುರಿಯನ್ನು ಹೊಂದಿರುವಂಥದ್ದು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಪ್ರಾರಂಭಿಸಿದ ಆಪರೇಷನ್ ಬ್ರಹ್ಮ ಕಾರ್ಯಾಚರಣೆಯ ಮುಖ್ಯ ಉದ್ದೇಶವೇನು? ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಪ್ರಾರಂಭಿಸಿದ ಆಪರೇಷನ್ ಬ್ರಹ್ಮ ಕಾರ್ಯಾಚರಣೆಯ ಮುಖ್ಯ ಉದ್ದೇಶವೇನು? ಆಪ್ಷನ್ ನೋಡ್ರಿ, ಭಾರತ ಮ್ಯಾನ್ಮಾರ್ ಸಂಬಂಧಗಳನ್ನು ಬಲಪಡಿಸಲು, ಭೂಕಂಪದ ನಂತರ ಮ್ಯಾನ್ಮಾರ್ಗೆ ಪರಿಹಾರ ನೆರವು ತಲುಪಿಸಲು, ಮ್ಯಾನ್ಮಾರ್ನಲ್ಲಿ ಮಿಲಿಟರಿ ವ್ಯಾಯಾಮಗಳನ್ನು ನಡೆಸಲು, ಮ್ಯಾನ್ಮಾರ್ ಜೊತೆ ಭಾರತದ ವ್ಯಾಪಾರಗಳನ್ನು ವಿಸ್ತರಿಸಲು. ಸರಿಯಾದ ಉತ್ತರ option B is the right answer. ಈ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಪ್ರಾರಂಭಿಸಿದ ಆಪರೇಷನ್ ಬ್ರಹ್ಮ ಕಾರ್ಯಾಚರಣೆಯ ಒಂದು ಮುಖ್ಯ ಉದ್ದೇಶವೇನಾಗಿತ್ತಂದ್ರೆ ಭೂಕಂಪದ ನಂತರ ಮ್ಯಾನ್ಮಾರ್ಗೆ ಪರಿಹಾರ ನೆರವನ್ನು ತಲುಪಿಸುವಂಥದ್ದು ಇದರ ಒಂದು ಮುಖ್ಯ ಉದ್ದೇಶವಾಗಿತ್ತು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಬಹುರಾಷ್ಟ್ರೀಯ ವಾಯು ವ್ಯಾಯಾಮ ಇನಿಯೋಚೋಸ್ ಟ್ವೆಂಟಿ ಫೈವ್ ಅನ್ನು ಯಾವ ದೇಶ ಆಯೋಜಿಸಿತು? ಬಹುರಾಷ್ಟ್ರೀಯ ವ್ಯಾಯಾಮ ವಾಯು ವ್ಯಾಯಾಮ ಇನಿಯೋಚೋಸ್ ಎರಡು ಸಾವಿರದ ಇನಿಯೋಚೋಸ್ ಟ್ವೆಂಟಿ ಫೈವ್ ಅನ್ನು ಯಾವ ದೇಶ ಆಯೋಜಿಸಿತು? ಫ್ರಾನ್ಸ್, ಗ್ರೀಸ್, ಇಟಲಿ, ಜರ್ಮನಿ. ಸರಿಯಾದ ಉತ್ತರ ಗ್ರೀಸ್ ಎಂಬುದು ಸರಿಯಾದ ಉತ್ತರ. ಭಾರತೀಯ ವಾಯುಪಡೆ I A F ಇಂದು ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಗ್ರೀಸ್ನ ಅಂದ್ರಾವೀಡಾ ವಾಯುನೆಲದಲ್ಲಿ ವಾಯುನೆಲೆಯಲ್ಲಿ ಪ್ರಾರಂಭವಾದ ಬಹುರಾಷ್ಟ್ರೀಯ ವಾಯು ವ್ಯಾಯಾಮ ಇನಿಯೋಚೋಸ್ ಟ್ವೆಂಟಿ ಫೈವ್ನಲ್ಲಿ ಭಾಗವಹಿಸುತ್ತಿದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ವಿಕ್ರಮ್ ಸಾವಂತ್ ಯುಗವು ಕ್ರಿಸ್ತಪೂರ್ವ ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು? ವಿಕ್ರಮ ಶಕೆ ಯುಗವು ಕ್ರಿಸ್ತಪೂರ್ವ ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು? ಆಪ್ಷನ್ ನೋಡ್ರಿ, Option B is the right answer. ಕ್ರಿಸ್ತಶಕ ಪೂರ್ವ ಐವತ್ತೇಳರಲ್ಲಿ ಈ ವಿಕ್ರಮ ಸಂವತ್ ಯುಗ ಅಂತ ಕ್ರಿಸ್ತಪೂರ್ವದಲ್ಲಿ ಅಂತ ಪ್ರಾರಂಭವಾಗ್ತದೆ. ಸಾಂಪ್ರದಾಯಿಕ ಹಿಂದೂ ಚಂದ್ರಮಾನ ಕ್ಯಾಲೆಂಡರ್ಗಳಲ್ಲಿ ಒಂದಾದ ವಿಕ್ರಮ್ ಸಂವತ್ ಹಿಂದೂ ಹೊಸ ವರ್ಷದ ಆರಂಭವನ್ನು ಸೂಚಿಸುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ಮೂವತ್ತರಂದು ವಿಕ್ರಮ ಸಂವತ್ ಹೊಸ ವರ್ಷವನ್ನು ಆಚರಿಸಲಾಯಿತು. ಇದು ಎರಡು ಸಾವಿರದ ಎಂಬತ್ತೆರಡರ ವರ್ಷಕ್ಕೆ ನಾಂದಿಯ ನಾಂದಿ ಹಾಡಿತು ಅಂತೇಳಿ ನಾವಿಲ್ಲಿ ಅಧ್ಯಯನ ಮಾಡ್ತೀವಿ. ನೆಕ್ಸ್ಟ್ ನೋಡ್ರಿ, ಎಲಾನ್ ಮಸ್ಕ್ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾಮಾಜಿಕ ಮಾಧ್ಯಮ ಸೈಟ್ ಎಕ್ಸ್ ಅನ್ನು ಯಾವ ಕಂಪನಿಗೆ ಮಾರಾಟ ಮಾಡಿದರು? ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡ್ರಿ. ಎಲಾನ್ ಮಸ್ಕ್ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾಮಾಜಿಕ ಮಾಧ್ಯಮ ಸೈಟ್ ಎಕ್ಸ್ ಅನ್ನು ಯಾವ ಕಂಪನಿಗೆ ಮಾರಾಟ ಮಾಡಿದರು? ಆಪ್ಷನ್ ನೋಡ್ರಿ, Tesla, SpaceX, Open all, X A I. ಸರಿಯಾದ ಉತ್ತರ option D X A I. Elon Musk ಅವರು ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮೂವತ್ತ್ಮೂರು ಬಿಲಿಯನ್ ಒಪ್ಪಂದದಲ್ಲಿ ಸಾಮಾಜಿಕ ಮಾಧ್ಯಮ ಸೈಟ್ ಎಕ್ಸ್ ಅನ್ನು ತಮ್ಮ ಅಲ್ ಕಂಪನಿಯಾದ ಎಕ್ಸ್ ಎ ಐಗೆ ಮಾರಾಟವನ್ನು ಮಾಡಿದರು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಎರಡು ಸಾವಿರದ ಇಪ್ಪತ್ತೈದರ ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ನಲ್ಲಿ ಮಹಿಳೆಯರ ಅರವತ್ತೆರಡು ಕೆ ಜಿ ವಿಭಾಗದಲ್ಲಿ ಭಾರತಕ್ಕೆ ಮೊದಲ ಚಿನ್ನದ ಪದಕ ಗೆದ್ದವರು ಯಾರು? ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಮಹಿಳೆಯರ ಅರವತ್ತೆರಡು ಕೆ ಜಿ ವಿಭಾಗದಲ್ಲಿ ಭಾರತಕ್ಕೆ ಮೊದಲ ಚಿನ್ನದ ಪದಕ ಗೆದ್ದವರು ಯಾರು? ಸರಿಯಾದ ಉತ್ತರ ಮನಿಷಾ ಮನಿಷಾ ಬನ್ವಾಲಾ ಎಂಬುದು ಸರಿಯಾದ ಉತ್ತರ. ಎರಡು ಸಾವಿರದ ಇಪ್ಪತ್ತೈದರ ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ನಲ್ಲಿ ಮನಿಷಾ ಬನ್ವಾಲಾ ಅವರು ಮಹಿಳೆಯರ ಅರವತ್ತೆರಡು ಕೆ ಜಿ ವಿಭಾಗದಲ್ಲಿ ಕೊರಿಯಾದ ಓಕೆ ಜೆ ಕಿಮ್ ಅವರನ್ನು ಎಂಟು ಏಳು ಅಂತರದಿಂದ ಸೋಲಿಸುವ ಮೂಲಕ ಚಿನ್ನದ ಪದಕವನ್ನು ಪಡೆದರು, ಗೆದ್ದರು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಎರಡು ಸಾವಿರದ ಇಪ್ಪತ್ತೈದರ ಖೇಲೋ ಇಂಡಿಯಾ ಪ್ಯಾರಾ ಕ್ರೀಡಾಕೂಟದಲ್ಲಿ ಪದಕ ಪಟ್ಟಿಯಲ್ಲಿ ಯಾವ ರಾಜ್ಯ ಅಗ್ರಸ್ಥಾನದಲ್ಲಿದೆ? ಎರಡು ಸಾವಿರದ ಇಪ್ಪತ್ತೈದರ ಖೇಲೋ ಇಂಡಿಯಾ ಪ್ಯಾರಾ ಕ್ರೀಡಾಕೂಟದಲ್ಲಿ ಪದಕ ಪಟ್ಟಿಯಲ್ಲಿ ಯಾವ ರಾಜ್ಯ ಅಗ್ರಸ್ಥಾನದಲ್ಲಿದೆ ಅಂತಂದ್ರೆ ಈ ನಾಲ್ಕು ಆಪ್ಷನಲ್ಲಿ ಹರಿಯಾಣ ರಾಜ್ಯ ಅಂತಂದ್ರೆ ಮೊದಲನೇ ಸ್ಥಾನದಲ್ಲಿರುವಂಥ ಅಗ್ರಪಟ್ಟಿಯಲ್ಲಿರುವಂಥದ್ದು. ಖೇಲೋ ಇಂಡಿಯಾ ಪ್ಯಾರಾ ವರಂ ಪ್ಯಾರಾ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೆಂಟರಂದು ನವದೆಹಲಿಯ ಜೆ ಎಲ್ ಎನ್ ಕ್ರೀಡಾಂಗಣದಲ್ಲಿ ಮುಕ್ತಾಯಗೊಂಡಿತು. ಹರಿಯಾಣ ಮೂವತ್ತ್ನಾಲ್ಕು ಚಿನ್ನದೊಂದಿಗೆ ಪದಕ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದ್ದರೆ, ತಮಿಳುನಾಡು ಇಪ್ಪತ್ತೆಂಟು ಚಿನ್ನದೊಂದಿಗೆ, ಉತ್ತರ ಪ್ರದೇಶ ಇಪ್ಪತ್ತ್ಮೂರು ಚಿನ್ನದೊಂದಿಗೆ ನಂತರದ ನಂತರದ ಸ್ಥಾನದಲ್ಲಿ ಇರುವಂಥದ್ದು ನೋಡ್ತೀವಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದರ ಖೇಲೋ ಇಂಡಿಯಾ ಪ್ಯಾರಾ ಕ್ರೀಡಾಕೂಟದಲ್ಲಿ ಪದಕ ಪಟ್ಟಿಯಲ್ಲಿ ಯಾವ ರಾಜ್ಯ ಅಗ್ರಸ್ಥಾನದಲ್ಲಿದೆ ಅಂತಂದ್ರೆ ಹರಿಯಾಣ ರಾಜ್ಯ ಮೊದಲನ ಮೊದಲ ಸ್ಥಾನದಲ್ಲಿದೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವ ತುಟ್ಟಿ ಭತ್ಯೆ ಮತ್ತು ತುಟ್ಟಿ ಪರಿಹಾರದ ಹೊಸ ದರ ಎಷ್ಟು? ಆಪ್ಷನ್ ನೋಡ್ರಿ, ಐವತ್ಮೂರು ಪರ್ಸೆಂಟ್, ಐವತ್ನಾಲ್ಕು ಪರ್ಸೆಂಟ್, ಐವತ್ತೈದು ಪರ್ಸೆಂಟ್, ಐವತ್ತಾರು ಪರ್ಸೆಂಟ್. ಸರಿಯಾದ ಉತ್ತರ ಐವತ್ತೈದು ಪರ್ಸೆಂಟ್. ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕೇಂದ್ರ ಸಚಿವ ಸಂಪುಟವು ಕೇಂದ್ರ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ಮತ್ತು ಪಿಂಚಣಿದಾರರಿಗೆ ತುಟ್ಟಿ ಭತ್ಯೆ ತುಟ್ಟಿ ಪರಿಹಾರ ಡಿ ಆರ್ ಡಿ ಆರ್ದಲ್ಲಿ ಎರಡು ಪರ್ಸೆಂಟ್ ಹೆಚ್ಚಳವನ್ನು ಅನುಮೋದಿಸಿತು. ಇದು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಇದನ್ನು ಮೂಲ ವೇತನ ಅಥವಾ ಪಿಂಚಣಿಯ ಐವತ್ತ್ಮೂರರಿಂದ ಐವತ್ತ್ಮೂರು ಪರ್ಸೆಂಟಿಂದ ಐವತ್ತ್ಮೂರು ಐವತ್ತೈದು ಪರ್ಸೆಂಟ್ಗೆ ಹೆಚ್ಚಿಸಲಾಗಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರೋಲಿಂಗ್ ಪ್ರಯೋಗವನ್ನು ಪೂರ್ಣಗೊಳಿಸಿತು. ಇದು ಯಾವ ಕಾರ್ಯಾಚರಣೆಯ ಭಾಗವಾಗಿದೆ? ಆಪ್ಷನ್ ನೋಡ್ರಿ, ಚಂದ್ರಯಾನ ಫೋರ್, ಗಗನಯಾನ, ಸ್ಪ್ಯಾಡೆಕ್ಸ್, ಮಂಗಳಯಾನ. ಇಲ್ಲಿ ಸರಿಯಾದ ಉತ್ತರ option C is the right answer, SpaDeX ಎಂಬುದು ಸರಿಯಾದ ಉತ್ತರ. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೇಳರಂದು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ರೋಲಿಂಗ್ ಪ್ರಯೋಗವನ್ನು ಪೂರ್ಣಗೊಳಿಸಿತು. ಇದು ಅದರ ಒಂದು ಬಾಹ್ಯಾಕಾಶ ಡಾಕಿಂಗ್ ಪ್ರಯೋಗ ಸ್ಪೇಸ್ ಸ್ಪೆಡೆಕ್ಸ್ ಕಾರ್ಯಾಚರಣೆಯ ಒಂದು ಭಾಗವಾಗಿತ್ತು ಅಂತೇಳಿ ನಾವು ಅಧ್ಯಯನ ಮಾಡ್ತೀವಿ.
ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಭಾರತೀಯ ಸಶಸ್ತ್ರ ಪಡೆಗಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅರುಣಾಚಲ್ ಪ್ರದೇಶದ ಎತ್ತರದ ಭೂಪ್ರದೇಶದಲ್ಲಿ ನಡೆಸಿದ ತ್ರಿ ಸೇವಾ ಸಂಯೋಜಿತ ವ್ಯಾಯಾಮದ ಹೆಸರು ಏನು? ಆಪ್ಷನ್ ನೋಡ್ರಿ, ಪ್ರಚಂದ ಪ್ರಹಾರ್, ವಿಜಯ ಶಕ್ತಿ, ಪೂರ್ವ ಪೂರ್ವಿ ಪ್ರಹಾರ್, ಅಗ್ನಿಯುದ್ಧ. ಇಲ್ಲಿ ಸರಿಯಾದ ಉತ್ತರ option A is the right answer, Prachanda Prahara ಅಂತೇಳಿ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳರವರೆಗೆ ಭಾರತೀಯ ಸಶಸ್ತ್ರ ಪಡೆಗಳು ತ್ರಿ ಸೇವಾ ಸಂಯೋಜಿತ ಅರುಣಾಚಲ ಪ್ರದೇಶದ ಎತ್ತರ ಪ್ರದೇಶದಲ್ಲಿ ಪ್ರಚಂಡ ಪ್ರಹಾರ ಎಂಬ ವ್ಯಾಯಾಮ ನಡೆ ನಡೆಯಿತು. ಸೇನೆ, ವಾಯುಪಡೆ ಮತ್ತು ನೌಕಾಪಡೆಗಳು ತಮ್ಮ ಸಂಘಟಿತ ಕಾರ್ಯಾಚರಣೆಯ ಸಾಮರ್ಥ್ಯಗಳನ್ನು ಪರೀಕ್ಷಿಸಲು ಸಹಕರಿಸಿದವು ಅಂತೇಳಿ ನಾವು ಇಲ್ಲಿ ಅದನ್ನು ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ನಾಗ ಕ್ಷಿಪಣಿ ವ್ಯವಸ್ಥೆ N A M I S tax tracked ಆವೃತ್ತಿ ಮತ್ತು ಲಘು ವಾಹನಗಳ ಖರೀದಿಗಾಗಿ ರಕ್ಷಣಾ ಸಚಿವಾಲಯದೊಂದಿಗೆ ಯಾವ ಕಂಪನಿಗಳು ಒಪ್ಪಂದಗಳಿಗೆ ಸಹಿ ಹಾಕಿವೆ? ಈ ನಾಲ್ಕು ಆಪ್ಷನಲ್ಲಿ ಸರಿಯಾದ ಉತ್ತರ ನೋಡ್ರಿ, option B is the right answer, Armed Vehicle Nigam Limited, Force Motors Limited ಮತ್ತು ಮಹೀಂದ್ರಾ ಅಂಡ್ ಮಹೀಂದ್ರಾ ಲಿಮಿಟೆಡ್ ಕಂಪನಿಗಳು ಅಂತಂದ್ರೆ ಒಪ್ಪಂದಗಳಿಗೆ ಸಹಿ ಹಾಕಿರುವಂಥದ್ದು ನೋಡ್ತೀವಿ. ನೋಡ್ರಿ, ಮಾರ್ಚ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಂದು ರಕ್ಷಣಾ ಸಚಿವಾಲಯ Armed Vehicle Nigam Limited, Force Motors limit Limited ಮತ್ತು ಮಹೀಂದ್ರಾ ಮಹಿಂದ್ರಾ ಆ್ಯಂಡ್ ಮಹೀಂದ್ರಾ ಲಿಮಿಟೆಡ್ ಜೊತೆಗೆ ನಾಗ ಕ್ಷಿಪಣಿ ವ್ಯವಸ್ಥೆ, ಟ್ರ್ಯಾಕ್ಡ್ ಆವೃತ್ತಿ ಮತ್ತು ಸಶಸ್ತ್ರ ಪಡೆಗಳಿಗೆ ಐವತ್ತೈದು ಸಾವಿರ ಲಘು ವಾಹನಗಳ ಖರೀದಿಸಲು ಒಟ್ಟು ಎರಡು ಸಾವಿರದ ಐದುನೂರು ಕೋಟಿಗಳ ರೂಗಳ ಕೋಟಿ ರೂಗಳ ಒಪ್ಪಂದಗಳಿಗೆ ಸಹಿ ಹಾಕಿತು ಅಂತೇಳಿ ಅಧ್ಯಯನವನ್ನು ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಸಹಕಾರ ಟ್ಯಾಕ್ಸಿ ಸೇವೆಯ ಉದ್ದೇಶವೇನು? ಸಹಕಾರ ಟ್ಯಾಕ್ಸಿ ಸೇವೆಯ ಉದ್ದೇಶವೇನು? ಆಪ್ಷನ್ ನೋಡ್ರಿ, ಸರಿಯಾದ ಉತ್ತರ ಇಲ್ಲಿ ಸರಿಯಾದ ಉತ್ತರ option B is the right answer, ಸಹಕಾರಿ ಆಧಾರಿತ ಆಧಾರಿತ ಟ್ಯಾಕ್ಸಿ ಸೇವೆಯನ್ನು ರಚಿಸಲು. ಭಾರತ ಸರ್ಕಾರವು ಸಹಕಾರ ಟ್ಯಾಕ್ಸಿ ಎಂಬ ಹೊಸ ಸಹಕಾರಿ ಆಧಾರಿತ ಟ್ಯಾಕ್ಸಿ ಸೇವೆಯನ್ನು ಪರಿಚಯಿಸಲು ಸಜ್ಜಾಗಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಮಾರ್ಚ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಂದು ಸಂಸತ್ನಲ್ಲಿ ಘೋಷಿಸಿದ ಈ ಉಪಕ್ರಮವು ಓಲಾ ಮತ್ತು ಊಬರ್ನಂಥ ಖಾಸಗಿ ರೈಡ್ ಹೇಲಿಂಗ್ ಪ್ಲಾಟ್ಫಾರ್ಮ್ಗಳಿಗೆ ಪರ್ಯಾಯವನ್ನು ಒದಗಿಸುವ ಗುರಿಯನ್ನು ಹೊಂದಿರುವಂಥದ್ದು ನೋಡ್ತೀವಿ.
ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಲ್ಲಿಯವರೆಗೆ ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಕಳೆದ ಆರು ತಿಂಗಳ ನಾವು ಕರೆಂಟ್ ಅಫೇರ್ಸ್ ನಾವು ಅಧ್ಯಯನ ಮಾಡ್ತಾ ಇದ್ದೀವಿ. ಈ ಒಂದು ವಿಡಿಯೋದಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳನ್ನು ನಾವು ಅಧ್ಯಯನ ಮಾಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆದಿರಿ ಅಂತ ಹೇಳ್ತಾ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು.